ನಾಗಮಂಗಲ ತಾಲೂಕಿನ ಕರಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಲಿಂಗಪ್ಪ ಅವರನ್ನ ಗ್ರಾಮ ಪಂಚಾಯಿತಿ ಸದಸ್ಯತ್ವದಿಂದ ಅನರ್ಹಗೊಳಿಸಲಾಗಿದೆ ಅಂತ ನಾಗಮಂಗಲದ ರಾಮಣ್ಣ ಅವರು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಲಿಂಗಪ್ಪ ಅವರನ್ನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 43A ಅಡಿ ಗ್ರಾಮ ಪಂಚಾಯಿತಿ ಸದಸ್ಯತ್ವದಿಂದ ಅನರ್ಹ ಮಾಡಲಾಗಿದೆ ಅಂತ ತಿಳಿಸಿದರು. ಇದೇ ನಿಯಮ 12L ಅನ್ವಯ 6 ವರ್ಷಗಳ ಕಾಲ ಚುನಾವಣೆಗೆ ನಿಲ್ಲದಂತೆ ಆದೇಶಿಸಲಾಗಿದೆ ಅಂತ ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ಸಿದ್ದಲಿಂಗಪ್ಪ ಅವರು ತಮ್ಮ ಕಡೆಯವರಿಗೆ ಕಾಮಗಾರಿಗಳ ಗುತ್ತಿಗೆಯನ್ನ ಕೊಡಿಸಿ ಅವ್ಯವಹಾರ ನಡೆಸ್ತಾ ಇದ್ರು. ಅಲ್ಲದೆ ಕಳಪೆ ಕಾಮಗಾರಿ ಮಾಡಿಸಿ ವಂಚನೆ ಮಾಡಿದ್ದಾರೆ ಅಂತ ದೂರಿದ್ರು. ಇವರೊಂದಿಗೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದು ಹಣ ಬಿಡುಗಡೆ ಮಾಡಲು ಬಿಲ್ಲುಗಳಿಗೆ ಸಹಿ ಹಾಕಿದ್ದಾರೆ. ಈ ಬಗ್ಗೆ ಕರ್ನಾಟಕ ಲೋಕಾಯುಕ್ತ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಹಿತಿ ಇದ್ರೂ ಸಹ ಅಧಿಕಾರಿಗಳು ಬಿಲ್ ಪಾಸ್ ಮಾಡಿದ್ದು ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ತಿಳಿಸಿದರು. ತಾವು ಈ ಬಗ್ಗೆ ದೂರು ನೀಡಿದ ಪರಿಣಾಮ ಸಿದ್ದಲಿಂಗಪ್ಪ ಅವರ ಮೇಲೆ ಕ್ರಮ ಕೈಗೊಂಡು ಪಂಚಾಯಿತಿ ಸದಸ್ಯತ್ವದಿಂದ ಅನರ್ಹಗೊಳಿಸಲಾಗಿದೆ ಅಂತ ತಿಳಿಸಿದರು.
ಪಂಚಾಯತಿ ರಾಜ್ಯ ನಮ್ಮ ಒಟ್ಟು ನಮ್ಮ ಸದಸ್ಯರಾಗಿ ನೇರವಾಗಿ ಕಾಮಗಾರಿಗೆ ಮಾಡ್ತಾ ಇದ್ದು, ಇದು ಗ್ರಾಮ ಪಂಚಾಯತ್ ಮಂಡ್ಯ ಜಿಲ್ಲೆಯ ಗ್ರಾಮ ಪಂಚಾಯತಿನಲ್ಲಿ 233ರಲ್ಲಿ ನಮ್ಮ ನಾಗಮಂಗಲ ತಾಲೂಕು 27 ಗ್ರಾಮ ಪಂಚಾಯತಿ ಬರುತ್ತೆ. ಅದರಲ್ಲಿ ದೇವಲಾಪುರ ಹೋಬಳಿ ಕಡಲೆ ದಾಖಲೆ ಕಲ್ನಾಥಪುರ ಕಡಳಿ ಗ್ರಾಮ ಪಂಚಾಯತಿನಲ್ಲಿ ಸಿದ್ದಲಿಂಗಪ್ಪ ಎಂಬರು ಅವರು ಪತ್ನಿ 2015ರಿಂದ 20ರಲ್ಲಿ ಸವಿತಾ ಅನ್ನೋರು ಸದಸ್ಯರಾಗಿದ್ದರು. ಅದಾದಮೇಲೆ ಅವ್ರ ಪತಿ ಸಿದ್ದಲಿಂಗಪ್ಪ ಎಂಬರು 20 ಈ ಸಾಲಿನಿಂದ ಹಾಗೆ ಫುಲ್ಲು ಪಂಚಾಯತಿನಲ್ಲಿ ಅವರೇ ಗುತ್ತಿಗೆದಾರರಲ್ಲಿ ಇದು ಮಾಡಿ ಫುಲ್ಲು ಇವ್ರನ್ನ ಎಲ್ಲ ಇದು ಮಾಡಿ 6 ವರ್ಷ ಅನರ್ಹ ಮಾಡಿದ್ದಾರೆ ಸರ್. ಯಾವುದೇ ಕಾಮಗಾರಿಗಳನ್ನ ಮಾಡಬಾರ್ದು ಅಂದ್ಬಿಟ್ಟು 6 ವರ್ಷ ಅನರ್ಹ ಮಾಡಿದ್ದಾರೆ.
ಎಲೆಕ್ಷನ್ ನಿಲ್ಬಾರ್ದು.
ಎಲೆಕ್ಷನ್ ನಿಲ್ಬಾರ್ದು ಅಂದ್ಬಿಟ್ಟು. ಅಂದರೆ ಇವ್ರು ಮಾಡಿರೋದು ಅಲ್ದಲೆ ಇವರು ಅಧಿಕಾರಿಗಳು ಯಾರ್ಯಾರು ಬಿಲ್ ಮಾಡಿ ಪಾಸ್ ಮಾಡಿದ್ರು, ಯು ಆಗ್ಬೋದು, CO ಆಗಿರ್ಬೋದು, PDO ಆಗಿರ್ಬೋದು, AE ಆಗಿರ್ಬೋದು, JE ಆಗಿರ್ಬೋದು, ಇವ್ರ ಬಗ್ಗೆ ಎಲ್ಲ ಕ್ರಮ ತಗೊಂಡಿದ್ದಾರೆ. ಇವರೊಬ್ಬರನ್ನೇ ಮಾತ್ರ ಅನರ್ಹಗೊಳಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಭಗವಾನ್ ಚಕ್ರವರ್ತಿ, ಗಿರೀಶ್ ಸೇರಿದಂತೆ ಇತರರು ಹಾಜರಿದ್ದರು.